ತುಳುಕೂಟ ಬಂಟ್ವಾಳ ಇದರ ಆಶ್ರಯದಲ್ಲಿ ನಡೆಯುವ ತುಳುವೆರೆನ ತುಳುನಾಡ ಸಂತೆ ಕುಕ್ಕು ಪೆಲಕಾಯ್ದ ಒಟ್ಟು ತುಳು ಸಾಹಿತ್ಯ ಸಾಂಸ್ಕೃತಿಕ ರಂಗ್ ಮಳೆಗಾಲದ ವಿಶೇಷ ಕಾರ್ಯಕ್ರಮವಾಗಿ ಕೃಷಿಗೆ ಪ್ರಾಧಾನ್ಯತೆ, ಸಾಹಿತ್ಯಕ್ಕೆ ಒತ್ತು ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮ ಜೂನ್ ಇಪ್ಪತ್ತರಿಂದ ಇಪ್ಪತ್ತೆರಡು ಒಟ್ಟು ಮೂರು ದಿನಗಳ ಕಾಲ ಬಿಸಿ ರೋಡಿನ ಸ್ಪರ್ಶ ಕಲಾ ಮಂದಿರದಲ್ಲಿ ನಡೆಯಲಿದೆ ಎಂದು ತುಳುಕೂಟ ಅಧ್ಯಕ್ಷ ಸುದರ್ಶನ್ ಜೈನ್ ತಿಳಿಸಿದ್ದಾರೆ.
ಇದೇ ಬರುವ ಶುಕ್ರವಾರ ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದು ಶನಿವಾರ ಹಾಗೂ ಇಪ್ಪತ್ತೆರಡನೇ ಆದಿತ್ಯವಾರ ಮೂರು ದಿನಗಳ ಕಾಲ ಬಂಟ್ವಾಳದ ಈ ಒಂದು ಕೇಂದ್ರ ಸ್ಥಾನದಲ್ಲಿ ತುಳುವೆರಣ ತುಳುನಾಡ ಸಂತೆ ಎಂಬ ಹೆಸರಿನಲ್ಲಿ ಕುಕ್ಕು ಪೆಲಕ್ಕಾಯಿ ಮೇಳ, ಅದೇ ರೀತಿ ತುಳು ಸಾಹಿತ್ಯಕ್ಕೆ ಸಂಬಂಧ ವಿಚಾರಗೋಷ್ಠಿಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಫಲವಸ್ತುಗಳ ಇರ್ಬೋದು, ರೈತರಿಗೆ ಫಲವಸ್ತುಗಳ ಬಗ್ಗೆ ಕುಕ್ಕು ಪೆಲಕ್ಕಾಯಿಯ ಬಗ್ಗೆ ಬೇಕಾದ ಮಾಹಿತಿಗಳಿರ್ಬೋದು, ಈ ರೀತಿಯ ಕಾರ್ಯಕ್ರಮಗಳು ವೇದಿಕೆಯಲ್ಲಿ ನಡೀತವೆ. ಸುಮಾರು ನಲವತ್ತರಿಂದ ಐವತ್ತು ಸ್ಟಾಲ್ಗಳು, ಆಯ್ದ ಸ್ಟಾಲ್ಗಳು ಜಿಲ್ಲೆಯ ಕುಕ್ಕು ಪೆಲಕಾಯಿ ಸಂಬಂಧಿಸಿರುವುದು, ಇತರರಿಗೆ ಪ್ರಯೋಜನ ಆಗುವಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ತಿಂಡಿ ತಿನಿಸುಗಳಿರ್ಬೋದು, ಖಾದಿ ಅಂತ ಬಟ್ಟೆ ಮಾರಾಟ ಇರ್ಬೋದು, ಅನೇಕ ವಸ್ತುಗಳನ್ನೊಳಗೊಂಡ ಸಂತೆ ಕೂಡ ಇದರ ಜೊತೆಗೆ ನಡೀತಾ ಇದೆ. ಬಹುಶಃ ಕಳೆದ ವರ್ಷವೂ ನಡೆದಿತ್ತು ಕುಕ್ಕು ಪೆಲಕಾಯಿ ಮೇಳ, ಕು ಹಲಸಿನ ಮೇಳ ನಡೆದಿತ್ತು. ಈ ಸಲ ನಾವು ಮಾವನ್ನು ಕೂಡ ಸೇರಿಸಿಕೊಂಡು ವೇದಿಕೆಯಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ವಿಶೇಷ ಮೆರುಗನ್ನು ಕೊಡ್ತಾ ಇದ್ದೇವೆ. ವಿಚಾರಗೋಷ್ಠಿಗಳಿರ್ಬೋದು, ಆ ನಂತರ ಮಾಹಿತಿಗಳಿರ್ಬೋದು, ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ತುಳು ಹಾಡು, ಪದ್ಯ, ನಾಟಕಗಳು, ಯಕ್ಷಗಾನ, ಬಲೆ ತೆಲಿಪಾಲೆ ಬುಲಿಪಾಲೆ ಅಂಚಿನ ಮನೋರಂಜನಾ ಕಾರ್ಯಕ್ರಮವನ್ನು ಈ ಮಳೆಗಾಲದ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಆಯೋಜಿಸುವ ಮೂಲಕ ಜನರಿಗೆ ಒಂದು ರೀತಿಯ ಮನೋರಂಜನೆ ಇರ್ಬೋದು, ನೋಡಿ ಪರ್ಚೇಸ್ ಮಾಡುವ ಅವಕಾಶದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅವರು ಮುಖ್ಯ ಅಂಗವಾದ ತುಳುನಾಡ ಸಂತೆ ಇದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸನ್ಮಾನ್ಯ ಮಾಜಿ ಸಚಿವ ರಮಾನಾಥ್ ರೈಗಳು ವೇದಿಕೆ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಅದೇ ರೀತಿ ತಹಶೀಲ್ದಾರ್ ಸಹಿತವಾಗಿ ಅನೇಕ ಜನ ಗಣ್ಯರು, ನಾವೇನು ಆವತ್ ಆಹ್ವಾನ ಪತ್ರಿಕೆ ಅಂತ ಕೊಟ್ಟಿದ್ದೇವೆ, ಅದರಲ್ಲಿ ಎಲ್ಲ ಗಣ್ಯರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ದಿನ ಎರಡಕ್ಕೆ ಸಾಂಸ್ಕೃತಿಕ ರಂಗ್ ಎಂಬ ಕಾರ್ಯಕ್ರಮದಡಿ ಅನೇಕ ರೀತಿಯ ಕಾರ್ಯಕ್ರಮಗಳು ನಡೀಲಿಕ್ಕಿದ್ದು, ಸಾಂಸ್ಕೃತಿಕ ರಂಗ್ ಜಗದೀಶ್ ಶಿವಪುರ ಇವರ ತುಳು ಪದರಂಗಿತ್ವ ಕಾರ್ಯಕ್ರಮ ಇರ್ಬೋದು. ಆ ನಂತರದಲ್ಲಿ ಬಲೆ ತೆಲಿಪಾಲೆ ಬಲೆ ಬುಲಿಪಾಲೆ ಪ್ರಸಿದ್ಧ ಕಲಾವಿದರಿಂದ ಮೊದಲ ದಿನ ನಡೀಲಿಕ್ಕಿದೆ. ಎರಡನೇ ದಿನದಲ್ಲಿ ಇವತ್ತು ಹಣ್ಣು ಹಂಪಲುಗಳಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದರಲ್ಲಿ ಅನುಭವ ಇರುವವರು, ತೋಟದಲ್ಲಿರುವವರು, ವಿಚಾರಗಳನ್ನು ತಮ್ಮ ಜೊತೆ ಹಮ್ ಹಮ್ಮಿಕೊಳ್ಳುವವರು, ಆಹ್ವಾನ ಪತ್ರಿಕೆಯಲ್ಲಿ ಇದ್ದಂತೆ ಇವರೆಲ್ಲರೂ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ತುಳುವೆರೆ ಪದಗೊಂಚಿಲು ಆಯ್ಕೆ ಮಾಡಿದ ಒಳ್ಳೆ ಸಿಂಗರ್ಗಳಿಂದ ತುಳು ಹಾಡು ನಡೀಲಿಕ್ಕಿದೆ. ಅದರ ಜೊತೆಗೆ ಕುಕ್ಕು ಹಾಗೂ ಪೆಲಕಾಯಿ ಇದರ ಜೊತೆಗೆ ಕ್ರೀಡೆ ಕೂಡ ನಡೀಲಿಕ್ಕಿದೆ. ಕ್ರೀಡಾ ಅದಕ್ಕೆ ಸಂಬಂಧಪಟ್ಟ ಹಲಸಿನೊಟ್ಟಿಗೆ ಸೆಲ್ಫಿ ಇರ್ಬೋದು, ಇನ್ನಿತರ ಬೇರೆ ಬೇರೆ ಹಲಸು ಎತ್ತುವ ಸಿಂಪಲ್ ಆದ ಆಟೋಟ ಚಡೆ ಜನರಿಗೆ ಮನೋರಂಜನೆ ಆಗುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಬಹುಭಾಷಾ ಕವಿಗೋಷ್ಠಿ ಎಂಬ ಹೆಸರಿನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಕವಿಗಳು ಭಾಗವಹಿಸುವ ಮೂಲಕ ವೇದಿಕೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಆ ನಂತರ ಸಂಜೆ ದಿವಾಕರ್ ದಾಸ್ ಕಾವಲಕಟ್ಟೆ ಇವರ ಯಕ್ಷ ನೃತ್ಯ ಯಕ್ಷಗಾನ ನೃತ್ಯ ವೈಭವ ಕಾರ್ಯಕ್ರಮ ಮನೋರಂಜನೆಯಾಗಿ ಬರಲಿಕ್ಕಿದೆ. ಆ ನಂತರ ಬಿ ಸಿ ರೋಡ್ನ ಇವರು ಡ್ಯಾನ್ಸ್ ತಂಡ, ಎಕ್ಸ್ಟ್ರೀಮ್ ಡ್ಯಾನ್ಸ್ ತಂಡದವರಿಂದ ಡ್ಯಾನ್ಸ್ ಕಾರ್ಯಕ್ರಮ ಕೂಡ ಮನರಂಜನೆಯಾಗಿ ನಡೀಲಿಕ್ಕಿದೆ. ಮೂರನೇ ದಿನದ ಕಾರ್ಯಕ್ರಮದಲ್ಲಿ ಇವತ್ತು ಕೃಷಿ ನೇತ್ರಾವತಿ ಕೃಷಿಕರ ಅಭಿವೃದ್ಧಿ ಒಕ್ಕೂಟ ಅದರ ಜೊತೆ ಸೇರಿ ಅದೇ ರೀತಿ ತೋಟಗಾರಿಕೆ ಇಲಾಖೆಯೊಂದಿಗೆ ಸೇರಿಕೊಂಡು ಕೃಷಿ ಜ್ಞಾನ ಸಾಂಸ್ಕೃತಿಕ ಅಂಗಣ ಪನ್ ಹೇಳುವ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಅನೇಕ ಜನ ಸ ಮಮತಾ ಗಟ್ಟಿಯವರು ಭಾಗವಹಿಸಲಿಕ್ಕಿದ್ದಾರೆ, ಅನೇಕ ಜನ ಗಣ್ಯರು ಭಾಗವಹಿಸ್ತಾರೆ.